ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್.
ಸಾರಿ, ಪೂಜೆ ಮಾಡ್ದಾದ್ರೆ ಡಿಸ್ಟರ್ಬ್ ಆಗ್ಬಿಟ್ರೆ.
ಎಸ್ ಮೇಡಮ್, ಈಗ ಬಂದಲ್ಲ ಜಸ್ಟು.
ಹಾಂ ಹಾಂ,
ಈ ದೇವರಿಗೆ ಫಸ್ಟ್ ಕೈ ಮುಗಿದ್ಬೇಡ ನಮ್ಮ ಆಂಜನೇಯನಿಗೆ ಅಂತ, ಜೈ ಬಜರಂಗಿ ಬಲ ಅಂತ.
ಹೌದು. ಹೇಳಿ ಹೇಳಿ ಸರ್, ಹೇಗಿದ್ದೀರಾ?
ನಮ್ಮ ಬಜರಂಗಿ ನಮ್ಮ ಜೊತೆಲಿದ್ದರೆ ಏನು ಬೇಕಾದ್ರೆ ಸಾಧನೆ ಮಾಡುವಂತ ಮೇಡಮ್.
ಹಾಂ ಹಾಂ ಹಾಂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ
ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಹಾಂ,
ಎರಡು ಶಾಪ್ ಬಂದು Bengaluru Chickpet Rajatha Complex, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಹಾಗೆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗು ಸೆಲೆಬ್ರಿಟಿವರೆಗೂ ಸಾರಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಎಸ್ ಸರ್.
ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು 2000 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಪ್ಲೈನ್ ವಿತ್ ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಬಾಡಿ ಬುಟ್ಟ ಬರುತ್ತೆ, ಫುಲ್ ಗ್ರ್ಯಾಂಡ್ ಆಗಿದೆ ಸಾರಿ.
Silk sari,
ಬೆಲೆನೂ ಕೂಡ ತುಂಬ ರೀಸನಬಲ್, 2000 ರುಪೀಸ್.
ಮಾವಿನ ಹಣ್ಣು ಕಲರ್ ಅಂತ ಹೇಳ್ತಾರಲ್ಲ ಅತ್ತಾನೆ ಸರ್?
ಎಸ್ ಮೇಡಮ್, ಹೌದು, ಮಾವಿನ ಹಣ್ಣು ಕಲರ್ ಇದು.
ಎಸ್,
ಇದು ನಿಮಗೆ 2000 ರುಪೀಸ್ ರೇಂಜ್ ಆಗಿರುತ್ತೆ. ಜೊತೆಗೆ ಇನ್ನೊಂದೇನಂತ, ನಮ್ಮಲ್ಲಿ ನಿಮಗೆ 450 ರೂಪಾಯಿ, ನಮ್ಮಲ್ಲಿ 250 ರೂಪಾಯಿಂದ 60,000 ರೂಪಾಯಿ ವೆರೈಟೀಸ್ ಇದೆ.
ಹಾಂ,
450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ನಮ್ಮಲ್ಲಿ ತೊಗೊಂಡ್ರೆ 10% ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತು ಒಂದು ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ ನೋಡಿ, ವೆರೈಟೀಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಈ 2000 ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ಕಲರ್ಸು, ಡಿಸೈನ್ಸು ಹಾಗೆ ನೋಡ್ತಾ ಹೋಗಿ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಬಾರ್ಡರ್ ಸೀರೆಗಳು. ಇದೆಲ್ಲ ಬಂದ್ಬಿಟ್ಟು ಮಿನಿ ಕಂಚಿ ಅಂತ ಹೇಳ್ತೀವಲ್ಲ, ಅಂಥ ಸೀರೆಗಳಾಗಿರುತ್ತವೆ.
ಹೌದು,
ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಎಲ್ಲದಕ್ಕೂ ಟಾಪ್ ನಾಚ್ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ವೆರೈಟೀಸ್ ಇದೆ ರೀ, ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಸಖತ್ತಾಗಿದೆ ವೆರೈಟೀಸ್ ಅಂತೂ ಸೂಪರ್ ಆಗಿದೆ.
ಪ್ರೈಸ್ ಕೂಡ ಅಫೋರ್ಡಬಲ್, ಸ್ಯಾರಿ ಸಖತ್ ಸಾಫ್ಟ್ ಇದೆ, ಅದು ಒಂದು ಬೆಸ್ಟ್ ವಿಷಯ.
ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
2000 ರೂಪಾಯಿ ನಿಮ್ಮ ಬಡ್ಜೆಟಲ್ಲಿ ಇತ್ತಂದರೆ ಈ ಸ್ಯಾರಿ ನಿಮ್ದಾಗಿಸ್ಕೊಳ್ಬೋದು. ಸೂಪರ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ನಮ್ಮ ನೆಕ್ಸ್ಟ್ ನಾನು ನಿಮಗೊಂದು 2300 ರುಪೀಸ್ ರೇಂಜಲ್ಲಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್, ಗ್ರ್ಯಾಂಡ್ ಆಗಿದೆಯೇ.
ಕಂಪ್ಲೀಟ್ ಸಾರಿ ಗ್ರ್ಯಾಂಡು, ಸಾರಿನೂ ಕೂಡ ಡಿಸೈನರ್ ಆಗಿದೆ ನೋಡಿ.
2300 ಸರ್.
2300 ಸಖತ್ತಾಗಿದೆ ಸಾರಿ ಮೇಡಮ್, ಸೂಪರ್ ವರ್ತಿ ಸಾರಿ ಇದು. ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಡಿಸೈನು ಸೂಪರ್ ಆಗಿದೆ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಎಸ್,
ಎಲ್ಲ ಹೊಸ ಹೊಸ ಕಲರ್ಸ್. ಇದು ಬಂದು ನಿಮಗೆ 2300 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಆಗಿದೆ ಸೀರೆ. 2300 ರೂಪಾಯಿ ಮಾತ್ರ. ನಾನು 3000 ರೂಪಾಯಿಗೆ ಹೊರಟೋದೆ, ಬಟ್ ಸ್ಟಿಲ್ 2300 ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಹೌದು, 2300 rupees miss super item madam.
S,
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 2500 ರುಪೀಸ್ ರೇಂಜಲ್ಲಿ ಒಂದು ಬೆಂಟೆಕ್ಸ್ ಬಾರ್ಡ್ರ್ ಡಿಸೈನ್ ಸಖತ್ತಾಗಿದೆ ಮೇಡಮ್.
ಚೆನ್ನಾಗಿದೆ ಸರ್ ಇದನ್ನು.
ಇದು ಬಾಡಿ ಕಂಪ್ಲೀಟ್ ಬಾಕ್ಸ್ ಪುಟ್ಟ ಬರುತ್ತೆ.
ಎಸ್ ಹಾಂ
ಆ ಬಾರ್ಡ್ರ್ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಹೇಗಿದೆ, ಸೂಪರ್ ಆಗಿದೆ. ಬೆಂಟೆಕ್ಸ್ ಬಾರ್ಡ್ರಲ್ಲಿ 2500 ರುಪೀಸ್ಗೆ ಸಖತ್ ಐಟಮು. ಜೊತೆಗೆ 10 ಸೀರೆ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು ಕೊಡ್ತೀನಿ.
ಸರ್, ಸೀರೆ ಸಾಫ್ಟಾಗಿ ಚೆನ್ನಾಗಿದೆ.
ಸಾಫ್ಟ್ ಆಗಿದೆ ಮೇಡಮ್, ಕ್ಲಾತು ಸಖತ್ತಾಗಿದೆ, ವೆರೈಟಿನೂ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ನಾನು ಅದಕ್ಕೋಸ್ಕರ ಮೇಡಮ್ ನಮ್ಮ ಕಸ್ಟಮರ್ಸ್ಗೆ ಒತ್ತಿ ಒತ್ತಿ ಏನಕ್ಕೆ ಹೇಳ್ತೀನಿ ಅಂದರೆ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ನೋಡಿ ನೋಡಿ ಇದರ ಬಂದರೆ
ಎಸ್, ನಿಜ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಗ್ರ್ಯಾಂಡ್ ಆಗಿದೆ. ಈ ಪ್ರೈಸ್ಗೆ ಇದು ವರ್ತ್ ಅಂತಲೇ ಹೇಳ್ಬೋದು. ಇದು ನೋಡಲಿಕ್ಕೆ ನಮಗೆ ಒಂದು 5-6 ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂತಹ ಸೀರೆಗಳ ಥರ ಕಾಣುತ್ತೆ.
ಹೌದು ನೋಡಿ.
ಸೊ ಫೆಸ್ಟಿವ್ ಸೀಸನ್ಸ್ಗೆ ನಿಮಗೆ ಏನಾದರೂ ಒಂದು ಒಳ್ಳೆ ಸೀರೆ ಬೇಕು, ಸೀರೆ ಹುಡುಕ್ತಾ ಇದ್ರ ಅಂದ್ರೆ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಅದೇ ರೀತಿ ಬಾರ್ಡರ್ಸ್ ನಿಮಗೆ ವೇರಿ ವೇರಿ ಥರ ಕಾಣುತ್ತೆ, ಚೆನ್ನಾಗಿದೆ.
ಎಸ್ madam, ನೋಡಿ ಈಗ ನೆಕ್ಸ್ಟ್ ಒಂದು ಕುಟ್ಟು ಬುಟ್ಟ ಸಾರಿ ಕೊಡ್ತೀನಿ.
Yes sir. Sir ಓಕೆ.
ಇದು ಬಂದು ಕಂಪ್ಲೀಟ್ ಬಾಡಿ ಬುಟ್ಟ ಬಂದು ಬಾರ್ಡ್ರ್ ಬಂದು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೆಲೆ ಬಂದು ನಿಮಗೆ 2800 ರುಪೀಸ್ ಮೇಡಮ್.
2800.
2800 ರೂಪಾಯಿ. ಸಖತ್ತಾಗಿದೆ ಸಾರಿ, ಕಲರ್ಸು ಕ್ವಾಲಿಟಿ ಬ್ಯೂಟಿಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ. 2800 ರುಪೀಸ್ ಮಸ್ತ್ ಐಟಮ್ ನೋಡಿ. ಒಂದೊಂದು ಕಲರು ಕೂಡ ಸಖತ್ತಾಗಿದೆ ನೋಡಿ. ಎಲ್ಲ ಐಟಮ್ ಸೂಪರ್ ಐಟಮ್. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 2800 ರುಪೀಸ್ಗೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಈ 2800 ರುಪೀಸ್ ವರ್ತ್ ಉಳ್ಳ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಇದು ಕೂಡ ಸೂಪರ್ ಆಗಿದೆ.
ಎಸ್, ಮಸ್ತ್ ಇದೆ ಮೇಡಮ್ ಐಟಮ್.
ಪ್ರೈಸ್ ಕೂಡ ಅಷ್ಟೇ, the most reasonable ಪ್ರೈಸಲ್ಲೇ ಈ ಸೀರೆ ನಿಮ್ದಾಗಿಸ್ಕೊಳ್ಬೋದು.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ರೆ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.